ಕ್ಯಾಮ್ರಾ ಬಂದು ಜಾಸ್ತಿ ಆಗ್ತದೆ ಈಗ.
ಕ್ಯಾಮ್ರಾ ಬರ್ಲಿಲ್ಲ.
ಹೆಂಗಣ್ಣ ಹಿಂಗ್ ಮಾಡ್ಬಾರ್ದ.
ಒಂದ್ ಹನ್ನೆರಡು ಕಣ್ಣದ ವಿಡಿಯೋ ಫೋಟೋ ಎಲ್ಲಾ ಬಿಟ್ರ.
ಎರಡಲ್ಲಿ ಹನ್ನೆರಡು ಕಣ ಆಗ್ಯಾವ ನೋಡು ಸರ್. ನೀವು ಅವ್ರಿಗೆ ಅಸಹ್ಯ ಮಾಡಕತ್ತೀರಲ್ಲ, ಬಿಗ್ ಸೈಜ್ ಅವರ ಬಿಗ್ ಸೈಜ್ ಸಿಗತ್ತಾರ. ಎಷ್ಟರ ತನಕ ಕೇಳಿದ್ರಿ ಮಲಕರ?
ನಾ ಹತ್ತೊಂಬತ್ತು ಸಾವಿರ ರೂಪಾಯಿ ಕೇಳಿದ್ರೆ ಇವ್ರು ಇಪ್ಪತ್ತೆರಡು ಸಾವಿರ ಮೇಲೆ ಏನ್ ಕೊಡ್ತಿ ಕೊಡೋಗಂದ್ರ ಈಗ ನಾಲ್ಗೆ ಹೊಳ್ದಾರ.
ಹಾ ಹ್ಮ್ ಹ್ಮ್ ಆಯ್ತು ಗುರು ಪ್ರೇಮಿಗಳೇ ಎಲ್ಲ ನಮಸ್ಕಾರ ದೋಸ್ತರು. ಇವತ್ತಿನ ವಿಡಿಯೋ ಕೂಡ ಆ ಕೆರೂರು ಮಾರ್ಕೆಟ್ ಬಗ್ಗೆ. ಆ ದೋಸ್ತರು ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ ಫುಲ್ ರಶ್ ಐತಿ ನೋಡಿ ದೋಸ್ತರ. ಆ ಇವತ್ತು ಸ್ವಲ್ಪ ಮ- ಮರಿ ನೋಡ್ಕೊಂಡು ವಿಡಿಯೋ ಮಾಡತ್ತೀನಿ. ಆ ದೊಡ್ಡ ಮರಿ ಆಯ್ತು, ಮತ್ತೆ ಇವಾಗೆಲ್ಲ ಬಕ್ರಿ ಸೀಸನ್ ಎಲ್ಲ ಆ ದೊಡ್ಡ ಎಳಗ ಮರಿ ಆಯ್ತು, ಮತ್ತೆ ಆಟದ ಮರಿಗಳು ಆಯ್ತು, ಮತ್ತೆ ಎಲ್ಲ ಆ ಸಣ್ಣ ಮರಿಗಳು ಆಯ್ತು, ಕರೆ ಮರಿ ಆಯ್ತು, ಎಲ್ಲ ಫುಲ್ ಬೇಜಾನ್ ಮರಿ ಬಂದಿದೆ ದೋಸ್ತ ಬಂದಿದೆ ದೋಸ್ತರ. ಆ ಯಾಕಂದ್ರೆ ಮಳೆಗಾಲ ಟೈಮಲ್ಲಿ ಕೆಲವೊಂದಿಷ್ಟು ಜನ ಏನ್ ತಿಳ್ಕೊಂಡಿರ್ತಾರೆ ರೈತರು, ಆ, ಮಳೆಗಾಲ ಎಲ್ಲ ಮರಿಗಳು ಜಾಸ್ತಿ ಬರಲ್ಲ ಹಾಗೆ ಹೀಗೆ ಅಂತ ತಿಳ್ಕೊಂಡಿರ್ತಾರೆ. ಅದೇನಿಲ್ಲ ದೋಸ್ತರ. ಆ ಇವಾಗ ಮಳೆಗಾಲದ ಕೂಡ ಆ ಮರಿಗಳು ಇವತ್ತ ನಾನ್ ನೋಡೋದ್ರ ಪ್ರಕಾರ ಫುಲ್ ರಶ್ ಇದೆ ದೋಸ್ತರ. ಎಲ್ಲ ಯಾವ ತರ ಮರಿ ಬಂದಿಲ್ಲ ಅನ್ನಂಗಿಲ್ಲ, ಎಲ್ಲಾ ತರ ಮರಿಗಳು ಬಂದಿದೆ ದೋಸ್ತರ. ಆ ಇವತ್ತು ನೋಡಿದಾಗ ನನ್ನ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಆ ಸಣ್ಣ ಮರಿ ಹಿಡ್ಕೊಂಡು ಆ ದೊಡ್ಡ ಮರಿವರೆಗೂ ಆ ಯಾವ ತರ ರೇಟ್ ನಡೆದೈತಿ, ಯಾವ ತರ ಮರಿ ಬಂದೈತಿ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ದೋಸ್ತರ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಹಂಗ ಮಗ್ಲು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತೈತಿ. ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋದು ದೋಸ್ತರು. ಬರ್ರಿ, ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತರ. ನೋಡ್ತಿರ್ಬೋದು ಇಲ್ಲೆಲ್ಲ ಐತ್ ನೋಡ್ ದೋಸ್ತರ. ಇದು ಮರಿಕುರಿ ನೋಡ್ ದೋಸ್ತರ. ನನಗನ್ಸಿ ಮಟ್ಟ ಒಂದ್ ಹತ್ತು ತಿಂಗಳ ಮರಿ ಇರ್ಬೋದು. ಮಲಕ್ರ ಏನ್ ಹೇಳ್ರಿ ಅಬ್ಬರ ಇದಕ್ಕ?
ಮೂವತ್ತೈದು ಹೇಳಿ ಸ್ವಲ್ಪ.
ಮೂವತ್ತೈದು. ಅಲ್ಲಲ್ಲಿ ಐತೆ ಹೇಳ್ರಿ, ಇನ್ನು ಇನ್ನು ಅಲ್ಲಲ್ಲಿ ಐತೆ ಅಂತ ನೋಡ್ರಿ. ಮೂವತ್ತೈದು ಸಾವಿರ ಅಬ್ಬರ ಹೇಳತ್ತ ನೋಡ್ರಿ ಮಾಲಕ್ರ. ಆ ನಡತೇನೆ ಅಬ್ಬರ?
ಇಲ್ಲ, ಇನ್ನ ಇಲ್ಲ.
ಇನ್ನ ಕೇ ಎಷ್ಟು ತನಕ ಕೇಳತ್ತಾರ?
ಕೇಳ್ಯಾರ ಹೋಗ್ಯಾರ. ಇದು ಇಪ್ಪತ್ತೈದು ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ.
ಇಪ್ಪತ್ತೈದು ಸಾವಿರ ತನ ನೋಡೋಸ್ರಿ, ಇಪ್ಪತ್ತೈದು ಸಾವಿರ ತನ ನಡತ್ತಂತ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ನಾ ಮೂವತ್ತು ಅನ್ಕೋತ ಕೂತ ನೋಡು.
ಮೂವತ್ತು ಸಾವಿರ ನೋಡಸ್ರಿ, ಮೂವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ ಮರಿ ಕುರಿ. ಇದು ಸಣ್ಣದೈತಿ. ಇಲ್ಲೆಲ್ಲ ಕಟ್ಟ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ, ಹಂಡ್ ಮರಿ ಐತಿ ನೋಡ್ರಿ. ನಾಲ್ಕ್ರ ಎಷ್ಟೆಲ್ಲ ಐತಿ? ನಾಲ್ಕಲ್ಲ, ನಾಲ್ಕಲ್ ಮರಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ರೇಟ್? ನಲವತ್ತೈದು ಸಾವಿರ. ನಲವತ್ತೈದು ಸಾವಿರ ಹೇಳ್ತಾರ ನೋಡ್ರಿ ಮಾಲಕರು. ಆ, ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತ್ರಿ? ಎರಡು ತಿಂಗಳ. ನಾಲ್ಕಲ್ಲಿ ಬಂದ್ ಎರಡು ತಿಂಗಳ ಐತೆ ಅಂತ ನೋಡ್ರಿ. ಆ, ನಡತ್ತೆ ನೇನ್ ಹಬ್ಬರ?
ಏನು ಮೂವತ್ತು ಮೂವತ್ತೈದು ಕೇಳ್ತಾರೆ.
ಮೂವತ್ತೈದು ತನಕ ನಡತ್ತಿ. ಮತ್ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ? ಐವತ್ತು ಸಾವಿರ, ನಲ್ವತ್ತು ಸಾವಿರ. ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಫೈನಲ್. ಮೂವತ್ತೈದು ಸಾವಿರ ತನಕ ನಡತ್ತಂತ. ಆ, ಮಾಲಕರು ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ.
ಇಲ್ಲೆಲ್ಲ ನೋಡ್ತಿರ್ಬೋದು. ಬರ್ರಿ, ಇಲ್ಲೊಂದೆರಡು ಮರಿಗಳು ಚೆನ್ನಾಗದ ಬರ್ರಿ ದೋಸ್ತರ. ಇವು ಮೋಸ್ಟ್ಲಿ ಮನ್ಯಾಗ ಮೇಯ್ಸಿರ್ಬೋದು ಅನ್ಸುತ್ತ ನೋಡ್ರಿ. ಒಳ್ಳೆ ಹೈಟ್ ಲೆಂತ್, ಒಳ್ಳೆ ಸೈಜ್ ಇರುವಂತ ಮರಿ. ಮಲಕ್ರ ಎಷ್ಟೆಲ್ಲ ಅದ್ರಿ?
ಅಲ್ಲಲ್ಲ.
ಇನ್ನ ಅಲ್ಲಲ್ಲಿದೆ ನೋಡ, ಇನ್ನ ಅಲ್ಲಲ್ಲಿದೆ ಅಂತ ನೋಡ್ರಿ ಮರಿಕೂರಿ. ಬಿಗ್ ಸೈಜ್ ಮರಿಗಳು ನೋಡ್ತಿರ್ಬೋದು ನೀವು. ಆ ಮೇಸಿದ್ದೇನ್ರಿ ಏನ ಏನ್ ಆಟಕ್ಕಂತ ತಗೊಂಡಿದ್ದು ಮೇಸಿರಿ?
ಮೀಸು.
ಆ ಮೇಸಿದ್ದಂತ ನೋಡ್ರಿ. ಒಳ್ಳೆ ಹೈಟ್ ಲೆಂತ್ ಬಂದವಣ್ಣ ಮರಿ. ಗಡ್ಡೆ ಗಿಡ ಎಲ್ಲ ಚೆನ್ನಾಗದನ. ಏನ್ ಹೇಳ್ತೀರಿ ವ್ಯಾಪಾರ?
ಎಂಬತ್ತೈದು.
ಜೋಡಿ ಮ್ಯಾಗ, ಜೋಡಿಗೆ ಜೋಡಿಗೆ ಎಂಬತ್ತೈದು ಸಾವಿರ ನೋಡ ಸರ್. ಜೋಡಿಗೆ ಎಂಬತ್ತೈದು ಸಾವಿರ ಹೇಳತ್ತಾರ ನೋಡ್ರಿ. ಆ ಅಂದ್ರೆ ಒಂದೊಂದ್ ಮರಿ ನಲ್ವತ್ತೆರಡುವರಿ, ಒಂದೊಂದ್ ಮರಿ ನಲ್ವತ್ತೆರಡುವರೆ ಸಾವಿರ ಹೇಳತ್ತಾರ ನೋಡ್ರಿ ಮಾಲಕ್ರ. ಆ ನಡತ್ತ ದಿನ ವ್ಯಾಪಾರ?
ಇಲ್ಲ.
ಇನ್ನ ಕೇಳಿಲ್ಲ, ಇನ್ನ ಕೇಳಿಲ್ಲ ಅಂತಾರ ನೋಡ್ರಿ. ಮತ್ತ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಒಂದೊಂದ್ ಮರಿಗಳು?
ಮೂವತ್ತೈದು ಆರು.
ಮೂವತ್ತೈದು ಸಾವಿರ ಅಂದ್ರೆ ಜೋಡಿಗೆ ಎಪ್ಪತ್ತು ಸಾವಿರ ನೋಡ್ರಿ ಸರ್. ಜೋಡಿಗೆ ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು. ಯಾವ್ದು ನೀವು?
ಗೋಕಾಕ.
ಗೋಕಾಕ್. ಗೋಕಾಕದಂತ ನೋಡ್ರಿ ಮರಿ. ಒಳ್ಳೆ ಹೈಟ್ ಅಂತ ಬಂದ ನೋಡ್ರಿ. ನೋಡ್ತಿರ್ಬೋದು ಮರಿ. ಮರಿ ಚೆನ್ನಾಗದವು. ಆಟಕ್ಕ ಆಡಲು ಆಡಂಗಿಲ್ಲ ಏನ?
ಆಡ್ಸಿನ.
ಆಡ್ಸಿಲ್ಲ, ಚೆಕ್ಕನ್ ಬಿಡಿಲ್ಲ ನೋಡ್ರಿ ಸರ್. ಚೆಕ್ಕನ್ ಬಿಡಿಲ್ಲ ಅಂತ ಆಟಕ್ಕ ಆಡ್ಸಿನಿಲ್ಲ ಅಂತ ನೋಡ್ರಿ. ಯಾರು ತಗೊಂಡು ರೆಡಿ ಮಾಡ್ತೀನಿ ಅನ್ನೋರ್ಗೆ ಭಾಳ ಉತ್ತಮ ನೋಡ್ರಿ ಮರಿ. ಆ ಕಡೆ ಮರಿ ಅಂತೂ ಭಾಳ ನೈಸ್ ಐತಿ ನೋಡ್ರಿ. ಗಡ್ಡೆ ಗಿಡ ಎಲ್ಲ ಚೆನ್ನಾಗೈತಿ ನೋಡ್ರಿ ಸರ್. ಎಲ್ಲ ಆ ಮಳೆಗಾಲದಾಗ ಆ ಈ ತರ ಇರ್ತಾವ ನೋಡ್ರಿ ಮರಿಗಳು. ಯಾಕಂದ್ರ ಆ ತೊಯ್ದು ಬಿಡ್ತಾವ, ತೊಯ್ದು ಆ ನೈಸ್ ಆಗಿ ಕಾಣಲ್ಲ. ಇಲ್ಲಿ ನೋಡ್ರಿ ದೋಸ್ತರ, ಇಲ್ಲಿ ಇದು ಬಂದತ್ ನೋಡ್ರಿ ದೋಸ್ತರ. ಆ ಕೆಂಗುರಿ ಬಂದತ್ ನೋಡ್ರಿ. ಕೆಂಗುರಿ ಕೇಳುವಂತ ರೇಟ್ ಯಾವ ತರ ಐತೆ. ಹುಡುಗ ಇದ್ದಾನೆ. ಅಪ್ಪಿ ನಿಮ್ಮ ಅಣ್ಣ ಎಷ್ಟದ ಮರಿಗಳು?
ಮೂವತ್ತೆಂಟು ಮೂವತ್ತು.
ಒಟ್ಟು ಮೂವತ್ ಮರಿಗಳು ನೋಡ ಸರ್. ಮೂವತ್ತು ಮರಿಗಳು ಅದಾವ ಅಂತ ನೋಡ್ರಿ ಹುಡುಗ. ಆ ಕೆಂಗುರಿ ಎಳಗ ಎಲ್ಲ ಮಿಕ್ಸ್ ಇದಾವಲ್ಲ. ಯಾವ್ರು ನಿಮ್ದು?
ಅಮೀನಗಡ.
ಅಮೀನ್ಗಡ. ಅಮೀನ್ಗಡದಿಂದ ಬಂದ್ರ? ಅಮೀನ್ಗಡದಾರ ಅಂತ ನೋಡ್ರಿ. ಏನ್ ಹೇಳತ್ತೀರಿ ಅಪ್ಪರ?
ಇವು ಹನ್ನೆರಡುವರೆ.
ಹನ್ನೆರಡುವರಿ, ಹನ್ನೆರಡುವರೆ ಸಾವಿರ ಅಪ್ಪರ ಹೇಳತ್ತಾರ ನೋಡ್ರಿ. ಆ ಕೇಳ್ಯಾರ ಯಾರ? ಕೇಳ್ಯಾರ? ಒಂಬತ್ ಸಾವಿರ ತನ ನಡತ್ತೇನ? ಒಂಬತ್ ಸಾವಿರ ತನಕ ಕೇಳ್ಯಾರ ನೋಡ ಸರ್. ಒಂಬತ್ ಸಾವಿರ ತನಕ ಕೇಳ್ಯಾರ ಅಂತ. ಆ ಮತ್ತ ನಿಮ್ಮ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಒಂದೊಂದ್ ಮರಿಗೆ?
ಹನ್ನೊಂದು.
ಹನ್ನೊಂದ್ರ ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡೋ ಸರ್. ಇವು ಮರಿಗಳು ನೋಡ್ತಿರ್ಬೋದು ನೀವು. ತ್ರೀ ಟು ಫೋರ್ ಮಂತ್ಸ್ ಸ್ವಲ್ಪ ಮಿಕ್ಸ್ ಅದಾವ. ಇವನ್ನ ಆ ಹುಡುಗಿ ಏನಂತಾರೆ ಗೊತ್ತೇನ್ರಿ? ಫೈನಲ್ ಹನ್ನೊಂದ್ರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ಮರಿ ರೇಟ್ ನೋಡ್ರಿ, ಹನ್ನೊಂದ್ರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ಹೇಳಿದೆ.
ದೋಸ್ತರು ನೋಡಿ, ನೀವೇ ನೋಡತ್ತಿ ನೋಡಸ್ರ, ಹಾಳ್ ಮರಿ ನೋಡ್ತಿರ್ಬೋದು. ಹೈಟ್ ಲೆಂತ್ ಚೆನ್ನಾಗಿದೆ ನೋಡಸ್ರ. ಆ ಗಡ್ಡೆ ಚಲೋ ಐತಿ ಮರಿ, ಜಾತ್ರೆ ಮರಿ. ಆ ಈಗ ಜಸ್ಟ್ ಇವಾಗ ವ್ಯಾಪಾರ ಐತಿ ನೋಡ್ರಿ. ನಿಮ್ಗೆ ವ್ಯಾಪಾರ ಐತಲ್ಲ ಅಣ್ಣ? ಇವಾಗ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ಎಷ್ಟಾಗೈತೆ? ಹನ್ನೊಂದ್ ಸಾವಿರಕ್ಕ ನೋಡಸ್ರ, ಹನ್ನೊಂದ್ ಸಾವಿರಕ್ಕೆ ವ್ಯಾಪಾರ ಐತಿ ಅಂತ ನೋಡ್ರಿ. ಆ ಎಷ್ಟ್ ಏನ್ ಹೇಳ್ತಿರ ಅವ್ರ ವ್ಯಾಪಾರ? ಹದ್ಮೂರ್ ಸಾವಿರ ನೋಡಸ್ರ, ಹದ್ಮೂರ್ ಸಾವಿರ ವ್ಯಾಪಾರ ಹೇಳ್ತೀರಂತ ಹನ್ನೊಂದ್ ಸಾವಿರ ಮಾಗಣಿ ಮಾಡಿ ತಗೊಂಡ್ರ. ಆ ಏನ್ ಅನಿಸ್ತೇನ್ ರೇಟ್ ನಿಮ್ಗೆ ಮರಿದ? ರೇಟ್ ಪರವಾಗಿಲ್ಲ, ಬಂದ್ ತಗೊಳ್ಳಿ, ಪರವಾಗಿಲ್ಲ ನೋಡ್ರಿ, ರೇಟ್ ಪರವಾಗಿಲ್ಲ ಅಂತಾರ ನೋಡ್ರಿ ಮಾಲಕ್ರ. ಆ ಯಾವ್ರ ನಿಮ್ದ? ಕೇಡಿ ಬುದ್ನಾಳ. ಕೇಡಿ ಬುದ್ನಾಳ ಅಂತ ನೋಡ್ರಿ. ಆ ನಿಮ್ಗೆ ಆಟಕ್ಕ ಏನ್ ಮನೆ ಸಾಕೊಳಕ? ಆಟಕ್ಕ ನೋಡ ಸರ್, ಆಟಕ್ಕ ಅಂತ ನೋಡ್ರಿ. ಆ ಮರಿ ಚೆನ್ನಾಗೈತಲ್ಲ, ಮನ್ಸಿ ಬಂತ ನೋಡ ಸರ್, ಮರಿ ಚೆನ್ನಾಗೈತೆ ಅಂತ ಮನ್ಸಿ ಬಂತಂತ. ಆ ಇವಾಗ ಜ- ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಾರ ನೋಡ್ರಿ. ಹನ್ನೊಂದ್ ಸಾವಿರಕ್ಕೆ ವ್ಯಾಪಾರ ಐತಿ ನೋಡ್ರಿ ಇದು. ದೋಸ್ತರು ನೋಡ್ರಿ, ಮಳೆ ಬಂದ ಕಾರಣ ಇಲ್ಲೆಲ್ಲ ಫುಲ್ ಮಳೆ ಐತಿ, ಜಿಟಿ ಜಿಟಿ ಮಳೆ ಐತಿ ಬಿಡೈತಿ, ನೋಡ್ತಿರ್ಬೋದು. ಹಂಗಾಗಿ ಆ, ಸ್ವಲ್ಪ ಅಷ್ಟೇ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ ದೋಸ್ತ್ರ. ಬರ್ರಿ, ಅಲ್ಲಿ ಒಂದ್ ಜಾಲ್ ಮರಿ ನೋಡತ್ತಾರ ನೋಡ್ರಿ. ಮರಿ ಚಂದ ಐತಿ ನೋಡ್ರಿ. ಏ ಜಾಲಲ್ಲ, ಕಡ್ಲ್ ಮರಿ ನೋಡ್ರಿ ಇದು. ಕಡ್ಲ್ ಮರಿ ನೋಡ್ತಿರ್ಬೋದು. ಅಣ್ಣ, ಎಷ್ಟೆಲ್ಲ ಐತಿ ಅಣ್ಣ?
ಹಾಲಲ್ಲ, ಹಾಲಲ್ಲ.
ಅಲ್ಲ ಐತೆ ಇನ್ನು ಅಲ್ಲಲ್ಲಿ ಮರಿ ಅಂತ ನೋಡ್ರಿ ದೋಸ್ತ. ಅಲ್ಲಲ್ಲಿ ಆರಲ್ಲ ಇನ್ನ
ಹಾಲಲ್ಲ, ಹಾಲಲ್ಲ.
ಏ, ಇವನ್ ಮಕ ತೋರ್ಸಪ್ಪ, ಕಮ್ಮಿ ಮಾಡ ಮಕ ಇವನ್.
ಮರಿಕುರಿ ನೋಡೋದು, ಇನ್ನ ಮರಿಕುರಿ ಐತೆ ಅಂತ ನೋಡೋಸ್ ನೋಡ್ತಿರೋದು.
ಹಾಯ್ ಮಾಡ.
ಮರಿ ನೋಡೋಸ್ರ ಯಾವ ತರ ಐತಿ ನೋಡೋಸ್
ಅಣ್ಣ, ಹಾಯ್ ಮಾಡ.
ನೋಡ್ತಿರ್ಬೋದು.
ಹಾಯ್
ಬಿಳೆ ಚಂದ ಐತಿ ನೋಡೋಸ್ರ. ಏನ್ ಹೇಳ್ತೀರಿ ಅಬ್ಬರ?
ನಲ್ವತ್ತಾರು.
ನಲ್ವತ್ತಾರು, ನಲ್ವತ್ತಾರು ಸಾವಿರ ನೋಡ್ರಿ. ಆ ಮಾಲ ಇಲ್ಲಿ ಏನಂತಾರ ನೋಡ್ರಿ, ಇವತ್ತಿನ ಪ್ಯಾಟ್ಯಾಗ ಬಿಗ್ ಸೈಜ್ ಅಂತ ನೋಡ್ರಿ. ಆ, ಅಂದ್ರ ಜೀರೋ ಟಿ ಒಳಗ ಬಿಗ್ ಸೈಜ್ ಮರಿ ಇವತ್ತಿನ ಪ್ಯಾಟಿ ಒಳಗ. ಆ ಕೇಳತ್ತಾರ ಏನ್ ವ್ಯಾಪಾರ? ಎಡದ ನಡೋದು
ಮೂವತ್ತೈದು ಮೂವತ್ತಾರು ಮಟ್ಟ ಕೇಳತ್ತ.
ಮೂವತ್ತೈದು ಮೂವತ್ತಾರು ಮಟ. ಆ ಕಣಗ ಆಗ್ಯಾವ ಎಲ್ಲಿ ಹಾಕೇ ಇಲ್ಲ.
ಕಣ ಎಲ್ಲೂ ಹಾಕಿಲ್ಲ.
ಆಡಿದಿಡು
ಆಡಿದೇನು ಇಲ್ಲ, ಎಲ್ಲೂ ಹಚ್ಚಿಲ್ಲ ನಾವು.
ಏನು ಹಚ್ಚ ಇಲ್ಲ. ಒಟ್ಟ ಆಟಕ್ಕಂತೂ ಇಲ್ಲ. ಒಟ್ಟ ಮರಿ ಹಿಂಗೈತಿ, ಮುಂದ್ ಫ್ಯೂಚರ್ ಐತಿ, ಮುಂದ್ ಫ್ಯೂಚರ್ ಐತಿ ಅಂತ ನೋಡ್ರಿ. ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ನಾ?
ಪ್ರವೀಣಣ್ಣ,
ಒಂದ್ ಕಮ್ ನಲ್ವತ್ತಾರು ಕೊಡ್ತೀವಿ.
ಒಂದ್ ಕಮ್ ನಲ್ವತ್ ಸಾವಿರ ನೋಡಸ್ರ, ಒಂದ್ ಕಮ್ ನಲ್ವತ್ ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ.
ಪ್ರವೀಣಣ್ಣ.
ನೋಡ್ತಿರ್ಬೋದು. ಆ ಮರಿ ಚೆನ್ನಾಗೈತಿ ನೋಡಸ್ರ, ತೋಳ ಕಡ್ಡಿಲ್ಲ. ಯಾವ ಇದು?
ಮಮ್ಮಡಿಗೇರಿ.
ಮಮ್ಮಟಿಗಿರಿ. ಮಮ್ಮಟಿಗಿರಿ ನೋಡ್ರಿ. ಅಣ್ಣವ್ರ ಪರಿಚಯ ಇದ್ರ ಯಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೋ ನಾನು ಯಾಕತಿ ನಾವು ಮನ್ಯಾಗ ಸ್ವಲ್ಪ ತಿಳಿಸ್ಕೊಡಾಕ್ತಿವಿ ಅಷ್ಟೇ, ಮತ್ತೇನಿಲ್ಲ. ನೀವು ನೀವು ಅವ್ರಿಗೆ ಅಸಹ್ಯ ಮಾಡಕತ್ತಿರಲ್ಲ, ಬಿಗ್ ಸೈಜ್ ಅವರ ಬಿಗ್ ಸೈಜ್ ಸಿಗಂತಾರ.
ಬರೀ ಮಗ ಬಿಗ್ ಸೈಜ್ ಕಡಕತ್ತಾನಂತ.
ಏ ಹಂಗೇನಿಲ್ರಿ, ಮರಿ ಚಂದ ಇತ್ತಲ್ಲ, ಹಂಗಾಗಿ ಮನ್ಯಾಗ ತೋರ್ಸಾಯ್ತೀನಿ.
ಮಕ ಬಾಳ್ ಚಲೋ.
ಮಮ್ಮಟಿಗಿರಿ ನೋಡ್ರಿ. ನಿಮ್ಮ ಹೆಸರನ್ನ?
ಅಂಜಲಪ್ಪ.
ಅಂಜಲಪ್ಪ. ಅಂಜಲಪ್ಪ ನೋಡ್ರಿ, ಯಾರ್ಯಾರ ಅನ್ನ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡ್ರಿ, ಇಲ್ಲೊಂದ್ ಎರಡು ಅದ ನೋಡಸ್ರ, ನೋಡ್ತಿರ್ಬೋದು ನೀವು. ಎಳಗ ಮರಿ ನೋಡ್ತಿರ್ಬೋದು. ಆ ಮಾಲಕ ನಿಮ್ಮ ಅನ್ರಿ?
ಹಾ, ನಮ್ಮವ್ರಿ ಮಲಕ.
ಹ್ಮ್ ಎಷ್ಟೆಷ್ಟೆಲ್ಲ ಅದಾವ್ರಿ?
ಎರಡು ಓಪನ್ ಅದಾರ.
ಎರಡು ಓಪನ್, ಎರಡು ಓಪನ್ ಮರಿ ಅಂತ ನೋಡೋದ್ರ.
ಎರಡು ಓಪನ್ ಅದಾರ.
ಏನ್ ಹೇಳತ್ತೀರಿ ವ್ಯಾಪಾರ?
ತೊಂಬತ್ತೇಳು ಜೋಡಿಗೆ ತೊಂಬತ್ತು.
ಜೋಡಿಗೆ? ಜೋಡಿಗೆ ತೊಂಬತ್ ಸಾವಿರ, ಒಂದೊಂದಕ್ಕೆ ನಲವತ್ತೈದು ಸಾವಿರ ನೋಡ ಸರ್.
ಹಾ,
ಒಂದಕ್ಕೆ ನಲವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಆ ನಡದತ್ತೇನೆ ವ್ಯಾಪಾರ?
ನಡ್ದೈತಣ್ಣ.
ಎಷ್ಟದ ಕೇಳತ್ತಾರ
ಅರವತ್ತೇಳು ಹಂಗೆ ಕೇಳಿದ್ರ ಜೋಡಿ ಕೇಳ್ತಾರ.
ಜೋಡಿಗೆ? ಜೋಡಿಗೆ ಅರವತ್ತೇಳು ಹಂಗೆ ಕೇಳತ್ತಾರ. ಮತ್ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ನಾ?
ಫೈನಲ್ ಒಂದು ಎಪ್ಪತ್ತೈದು ಆರು ಕೊಡ್ಬೇಕಂತ ನೋಡಿ.
ಫೈನಲ್ ಎಪ್ಪತ್ತೈದು ಆದ್ರ ನೋಡ ಸರ್, ಫೈನಲ್ ಎಪ್ಪತ್ತೈದು ಆದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು. ಕೇಳಿದ್ ಎಷ್ಟನ?
ಅರವತ್ತೈದು ಕೇಳ್ತ.
ಅರವತ್ತೈದು ನೋಡ ಸರ್, ಅರವತ್ತೈದು ಕೇಳತ್ತಾರ, ಫೈನಲ್ ಎಪ್ಪತ್ತೈದು ಆದ್ರೆ ಕೊಡ್ತಾರಂತ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಚೆನ್ನಾಗೈತಿ ನೋಡ್ರಿ ಸರ್. ಬಲ್ ಮರಿ ಗಡ್ಡ್ಯಾಗ ಚಲೋ ಐತಿ. ಅಣ್ಣ, ಎಷ್ಟೆಲ್ಲ ಐತಿ ಅದು? ಅಲ್ಲ, ಎಷ್ಟೆಲ್ಲ ಐತಿ? ಎರಡಲ್ಲಿ ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಆಯ್ತಾ? ಈಗ ಹದಿನೈದು ಇಪ್ಪತ್ತು ದಿನ ನೋಡೋದ್ರ. ಎರಡಲ್ಲಿ ಬಂದ್ ಈಗ ಹದಿನೈದು ಇಪ್ಪತ್ತು ದಿನ ಆಯ್ತಂತ. ಕಣದ ಮರಿನಾ? ಕಣಗಿನ ಆಗ್ಯಾನ? ಆಗಿಲ್ಲ. ಆಡ್ಸಿರಿ. ಆ ಎಸ್ ರೌಂಡ್ ಆಡ್ತಾ? ಎರಡ್ ಮೂರ್ ರೌಂಡ್ ಆಡ್ತಾ ನೋಡೋಸ್ರಿ. ಎರಡ್ ಮೂರ್ ರೌಂಡ್ ಆಡ್ತ ಅಂತ ನೋಡ್ರಿ. ಎರಡಲ್ಲಿ ಮರಿ ನೋಡ್ತಿರ್ಬೋದು. ಏನ್ ಹೇಳಿರಿ ವ್ಯಾಪಾರ? ಮೂವತ್ತೈದು ಸಾವಿರ ನೋಡೋಸ್ರಿ. ಮೂವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಆ ಕೇಳ್ಯಾರ ಯಾರ? ಎಷ್ಟು ತನ ಕೇಳಾಕ್ತಾರ? ಮೂವತ್ತರ ತನ ನೋಡೋಸ್ರಿ. ಮೂವತ್ತರ ತನ ಕೇಳತ್ತಾರ ಅಂತ ಮರಿ. ಆ ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಏ ಮಾಲಕ್ರ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಮೂವತ್ನಾಲ್ಕು ಬಂದ್ರ ನೋಡೋಸ್ರಿ. ಮೂವತ್ನಾಲ್ಕು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಈ ಮರಿ. ಯಾವ್ದೇನಿದು? ಬಸ್ಸಾಪುರ. ಬಸ್ಸಾಪುರದ ಅಂತ ನೋಡ್ರಿ. ಹಂಗ ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ ದೋಸ್ತ್ರಿ, ಇಲ್ಲೆಲ್ಲ ಅದ ನೋಡಸ್ರಿ. ಇಲ್ಲೆಲ್ಲ ನಿಂತು ನೋಡ್ತಿರ್ಬೋದು ನೀವು. ಎಲ್ಲ ಆ ಕಡೆ ಐತಿ ನೋಡಸ್ರಿ. ಆ ಮರಿ ನೋಡಸ್ರಿ, ಹೆಂಗೈತಿ, ಚೆನ್ನಾಗೈತಿ ನೋಡಸ್ರ. ಹಾ, ಇಲ್ಲೊಂದ್ ಐತಿ ನೋಡಸ್ರಿ, ಕಾಡ್ಲ್ ಮರಿ ನೋಡ್ತಿರೋದು. ಹೈಟ್ ಅಂತೂ ಚೆನ್ನಾಗಿದೆ ನೋಡಸ್ರ. ಆ ಏನ ಎಷ್ಟೆಲ್ಲ ಇದೆ ಮರಿ?
ಎರಡಲ್ರಿ.
ಎರಡಲ್ಲ?
ಹಾಂ, ಒಂದ ತಿಂಗಳು.
ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಆಯ್ತು? ಒಂದ ತಿಂಗಳ. ಆಟದ ಮರಿ ಏನ?
ಆಟದ ನೋಡಿ.
ಆ ಕಣಗಿನ ಏಸಗನ?
ಹಾಂ, ಅಲ್ಲಲ್ಲೇ ಆಗೈತೆ. ಎರಡಕ್ಕನ.
ಎರಡ್ ಕಣ ನೋಡಸ್ರ. ಅಲ್ಲಲ್ಲಾಗ ಎರಡ್ ಕಣ ಆಗ್ಯದ ಅಂತ ಆಗ್ಯಾವ ಅಂತ ನೋಡ್ರಿ ಮರಿ. ಮರಿ ಹೈಟ್ ಅಂತ ಚೆನ್ನಾಗಿದೆ ನೋಡಸ್ರ. ಏನ್ ಹೇಳ್ತೀರಿ ವ್ಯಾಪಾರ?
ಇದು ನಲ್ವತ್ತೈದು ಹೇಳ್ತಾರೆ.
ನಲವತ್ತೈದು ನೋಡಸ್ರ. ನಲವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ. ಆ ನಡತೇನೆ ವ್ಯಾಪಾರ?
ನಾನು ಇರತ್ತೆ.
ಎಷ್ಟು ತನಕ ಕೇಳತ್ತಾರ?
ಮೂವತ್ತೆಂಟರ ತನಕ ಕೇಳ್ತಾರೆ.
ಮೂವತ್ತೆಂಟರ ತನ. ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ನಲ್ವತ್ತು ನಲ್ವತ್ತೊಂದು ಬಂದು ಕೊಡೋರು.
ನಲ್ವತ್ತು ನಲವತ್ತೊಂದ್ ಬಂದ್ರ ನೋಡ ಸರ್. ನಲವತ್ತು ನಲವತ್ತೊಂದ್ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಹೈಟ್ ಲೆಂತ್ ಚೆನ್ನಾಗಿದೆ ನೋಡ್ರಿ ಸರ್. ತೋಳ ಕಡ್ಡಿ ಇಲ್ಲ. ಆ ನಿಮ್ ನಂಬರ್ ಹೇಳ್ರಿ. ನಾ ಯಾವ ರೀತಿ ಮರಿ?
ಕುಟುಂಬಕ್ಕೆ.
ಕುಡುಂಕೆರೆ, ಕುಡ್ನಿಕೆರೆ ಅಂತ ನೋಡ್ರಿ. ಫೋಟೋ ವಿಡಿಯೋ ಎಲ್ಲ ಅದಾವು ನೋಡ್ರಿ ಸರ್. ಫೋಟೋ ವಿಡಿಯೋ ಎಲ್ಲ ಅದಾವ ಅಂತ ಪ್ರೂಫ್ ಸಮೇತ ಐತೆ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Nine double zero eight two eight zero four three eight.
Nine double zero eight two eight zero four three eight ನೋಡ್ರಿ ಸರ್. ಕುಡ್ನಿಕೆರೆ ನೋಡ್ರಿ, ಇಲ್ಲಿ ನಮ್ಮ ಬದಾಮಿ ತಾಲೂಕು. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತರು. ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ, ಬಿಗ್ ಸೈಜ್ ಐತಿ ನೋಡ್ರಿ ಸರ್ ಮರಿ. ನೋಡ್ತಿರ್ಬೋದು ನೀವು. ಆ, ಎಷ್ಟೆಲ್ಲ ಐತೆನಾ? ಆರಲ್ಲಿ ಆರಲ್ಲಿ ಮರಿ ಅಂತ ನೋಡಸ್ರ. ಆ ಆಟದ ಮರಿ ನೇನ? ಕಣಗಿನ ಎಡಲ್ಲ ಏಸಿಗ ಎರಡ್ ಕಣ ನೋಡ ಸರ್, ಎಡಲ್ಲ ಎರಡ್ ಕಣಗೆ ಅಂತ ನೋಡ್ರಿ. ಆ ಏನ್ ಹೇಳತ್ತೀರಿ ವ್ಯಾಪಾರ? ಎಂಬತ್ ಸಾವಿರ ನೋಡು ಸರ್, ಎಂಬತ್ತು ಸಾವಿರ ಹೇಳತ್ತಾರ ನೋಡ್ರಿ. ದುಬಾರಿ ಹೇಳತ್ತಾರ ರೇಟ್ ಮಾಲಕ್ರ. ಆ ನಡತ್ರಿ ವ್ಯಾಪಾರ? ವ್ಯಾಪಾರ ನಡತಿ ಎಷ್ಟು ಮಟ್ಟ ಕೇಳತ್ತಾರ? ಐವತ್ತು ಮಟ ನೋಡು ಸರ್, ಐವತ್ತು ಸಾವಿರ ತನ ವ್ಯಾಪಾರ ನಡತ್ತಂತ ನೋಡ್ರಿ. ಆ ಯಾವ್ದೇನಿದೆ? ನೀಲ್ಕೆರಿ. ನೀಲ್ಕೆರಿದಂತ ನೋಡ್ರಿ. ಮರಿ ಮರಿ ನೋಡ ಸರ್, ಹಂಡ ಮರಿ ಚೆನ್ನಾಗೈತಿ. ಗಡ್ಡೆ ಗಿಡ ಎಲ್ಲ ಹೈಟ್ ಲೆಂತ್ ಚೆನ್ನಾಗೈತಿ ದೋಸ್ತರ. ಒಳ್ಳೆ ಬಿಗ್ ಸೈಜ್ ಮರಿ. ಫೈನಲ್ ಎಷ್ಟಾದ್ರೂ ಕೊಡ್ತೀರಿ? ಅರವತ್ತು ಸಾವಿರ ಫೈನಲ್. ಅರವತ್ತು ಸಾವಿರ ಆದ್ರೂ ಕೊಡ್ತಾರ ಅಂತ ನೋಡ್ರಿ. ಮರಿ ನೋಡೋ ಸರ್, ಯಾವ ತರ ಐತಿ, ಹೈಟ್ ಲೆಂತ್ ಚೆನ್ನಾಗೈತೆ ದೋಸ್ತ. ತೋಳ ಕಡ್ಡಿಲ್ಲ ದೋಸ್ತ. ನೋಡಿ, ಇಲ್ಲೊಂದ್ ಐತಿ ನೋಡೋ ಸರ್, ಎಳಗ ಮರಿ ನೋಡ್ತಿರ್ಬೋದು. ಹೈಟ್ ಲೆಂತ್ ಚೆನ್ನಾಗಿದೆ ನೋಡೋ ಸರ್, ಗಡ್ಡೆಗೂ ಚಲೋ ಐತಿ. ಆ ಏನ ಏನ್ ಹೇಳ್ತೀರಿ ಅಪ್ರ? ಐವತ್ತೈದು ನೋಡೋ ಸರ್, ಐವತ್ತೈದು ಸಾವಿರ ಅಪ್ರ ಹೇಳ್ತಾರೆ ನೋಡ್ರಿ ಮಾಲಕರು. ಎಷ್ಟೆಲ್ಲ ಐತಿ? ನಾಲ್ಕಲ್ ನಾಲ್ಕಲ್ ಮರಿ ಅಂತ ನೋಡ್ರಿ. ನೆಡತನ ಅಪ್ರ? ಎಷ್ಟು ದಿನ ಕೇಳ್ತಾರ?
ನಲ್ವತ್ತೈದು.
ಅಲ್ಲ, ಕೇಳಿದ್ದೆ ಎಷ್ಟು?
ನಲ್ವತ್ತೈದು ಕೇಳ್ಯಾರ.
ನಲವತ್ತೈದರ ತನಕ ಕೇಳತ್ತಾರ. ಮತ್ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ? ಐವತ್ತು ಸಾವಿರ ಬಂದ್ರೆ ಕೊಡ್ತೀರಿ ಅಥವಾ ನಲವತ್ತೇಳರ ಮ್ಯಾಗ ಬಂದ್ರೆ ಕೊಡ್ತೀರಿ? ನೋಡ ಸರ್, ನಲವತ್ತೇಳರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆ ಮರಿ ನೋಡ ಸರ್, ಚಲೋ ಐತಿ. ಆ ನಾಲ್ಕಲ್ ಮರಿ ಅಂತ ನೋಡ ಸರ್, ತೋಳಕ್ ಅಡ್ಡಿಲ್ಲ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿ ದೋಸ್ತ. ಇಲ್ಲೊಂದ್ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಗಡ್ಡೆಗೆಲ್ಲ ಚಲೋ ಐತಿ ನೋಡ ಸರ್. ಆ ಎಷ್ಟೆಲ್ಲ ಐತಿ ಕೇಳಿ ದೋಸ್ತ. ಫೋನ್ ಏನ್ ಮಾತಾಡೈತ ಮಲಕ್ರ? ಮಲಕ್ರ ಎಷ್ಟೆಲ್ಲ ಐತಿ? ಎಡಲ್ಲ ಎಡಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಈಗ ಎರಡು ತಿಂಗಳು.
ಎರಡು ತಿಂಗಳ. ಆಟದ ಮರಿನ ಕಣ್ಣಾಗಿನ?
ಅವ್ರ ಕಡೆ ಮೂರ್ ಮೂರ್ ರೌಂಡ್ ಆಡೈತನ.
ಹೌದನ? ಕಣ್ಣಾಗಿಲ್ಲ. ಎರಡು ರೌಂಡ್ ಮೂರ್ ರೌಂಡ್ ಆಡುತ್ತ.
ಆಯ್ತು.
ಏನ್ ಹೇಳಿ ವ್ಯಾಪಾರ?
ಇದಕ್ಕೆ ಮೂವತ್ತೈದು ಸಾವಿರ ಹೇಳಿ.
ಮೂವತ್ತೈದು ಸಾವಿರ. ನಡೋದನ? ಹ್ಮ್ ನಡೋದು ಎರಡು ತನಕ ಕೇಳೋದು.
ನೋಡ, ಇಪ್ಪತ್ತೊಂಬತ್ತರ ಮಟ್ಟ ಕೇಳತ್ತ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ಮೂವತ್ತು ಸಾವಿರ ಬಂದ್ರು.
ಮೂವತ್ತು ಸಾವಿರ. ಹಾ, ಫೈನಲ್ ಮೂವತ್ತು ಸಾವಿರ ಬಂದ್ರೆ ಕೊಡ್ತಾರ ನೋಡಿ ಮತ್ತೆ ದೋಸ್ತರ. ಮರಿ ಮರಿ ಚೆನ್ನಾಗಿದೆ ನೋಡ್ತ, ತೋಳ ಕಡ್ಡಿಲ್ಲ. ಇಲ್ಲೊಂದ್ ಐತಿ ನೋಡೋ ಸರ್. ಎಷ್ಟೆಲ್ಲ ಐತ್ರಿ ಮಲಕ್ರ?
ನಾಲ್ಕಲ್ಲಿ ಇದೆ.
ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
ಎರಡು ತಿಂಗಳು ಆತನ.
ಹೌದು. ಏನ್ ಹೇಳ್ತೀರಿ ಅಬ್ರ?
ಮೂವತ್ತೆರಡು.
ಮೂವತ್ತೆರಡು. ಹಾ, ನಡತೀನಿ ಅಬ್ರ. ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತೆರಡು ವರ್ಷ ಆತ.
ಇಪ್ಪತ್ತೆರಡುವರೆ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
ಇಪ್ಪತ್ತಾರು.
ಇಪ್ಪತ್ತಾರು. ನೋಡ ಸರ್, ಫೈನಲ್ ಇಪ್ಪತ್ತಾರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನಾಲ್ಕಲ್ಲಿ ಮರಿ ನೋಡೋದು ಸರ್. ಮಳೆ ಬಂದ ಕಾರಣ ಆ ಎಲ್ಲ ನೋಡ್ತಿರ್ಬೋದು. ಆ ಯಾವ ತರ ಆಗೈತಿ ನೋಡೋದು ಸರ್ ಮಾರ್ಕೆಟ್. ಎಲ್ಲಿ ನಿಂದ್ರಕ್ ಬರ್ಲಂಗ ಐತಿ ಸರ್. ಮಳೆ ಪಳಿ ಬಂದ್ ನೀರ್ ಪಾರ ನೋಡ್ತಿರ್ಬೋದು. ಹೇಳೋ ಸೌಕರ.
ಆಟ ಕಂಡೀಷನ್ ಇಲ್ಲೇ ಇದಕ್ಕೆ ಹಚ್ಚಿ ನೋಡು.
ಹೌದಲ್ಲ?
ಯಾರ ಕಡ್ಕ ನೋಡು.
ಎಷ್ಟಲ್ಲ?
ಹಾಲಲ್ಲ.
ಅಲ್ಲಲ್ಲಿ ಇನ್ನ ಹಾಲಲ್ಲಿ ಐತಲ್ಲ, ಹಾಳು ಮರಿ ಅಲ್ಲ ಅದು? ಹಾಳು ಮರಿ ನೋಡ್ತಿರ್ಬೋದು. ಏನ್ ಹೇಳಿರಿ ಅಲ್ಲ ವ್ಯಾಪಾರ?
ಮೂವತ್ತೆರಡು.
ಮೂವತ್ತೆರಡು. ಹಾ, ನಡೋದೇನ?
ಕೇಳ್ರಿ, ಇಪ್ಪತ್ತೈದು ಕೇಳಕ್ ಕುಂತಾರ, ಕೊಟ್ಟಿಲ್ಲ.
ಇಪ್ಪತ್ತೈದರ ತನಕ ನಡೋದೆ. ಮತ್ತ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಇಪ್ಪತ್ತಾರೂವರೆ, ಇಪ್ಪತ್ತೇಳು ಫೈನಲ್ ಕೊಡೋದು.
ಇಪ್ಪತ್ತಾರು ಮ್ಯಾ ಬಂದ್ರೆ ಕೊಡ್ತೀರಿ ನೋಡ್ರಿ. ಇಪ್ಪತ್ತಾರು ಮ್ಯಾ ಬಂದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ತೀವಿ. ಇದು ಇದು ಮರಿ ರಮೇಶ್ ಅನ್ನೋದು ನೋಡ್ರಿ, ಐಹೊಳಿ ರಮೇಶ್ ಅನ್ನೋರ್ದು. ಕಟಿಂಗ್ ಬಂತಿ, ಕಟಿಂಗ್ ಮಾಡಿಲ್ಲ ಮಾಲಕ.
ಅಂಡ ಹಾ ನೋಡ್ತೀನಿ ಹೋಗ್ತೀನಿ. ಹಾ ಇಲ್ಲೊಂದ್ ಮರಿ ಐತಿ ಬರ್ರಿ ದೋಸ್ತ. ಇದು ಹೈಟ್ ಲೆಂತ್ ಚೆನ್ನಾಗಿದೆ ನೋಡೋದ್ರ. ಅಣ್ಣ ಎಷ್ಟೆಲ್ಲ ಐತೆ?
Just open.
Open open ಒಂದ್ ಎಷ್ಟು ತಿಂಗಳಾಯ್ತು?
ಹಾ, ಒಂದು ಮೂರ್ ನಾಲ್ಕು ದಿನ.
ಈಗ ಒಂದಲ್ಲ ಗೊತ್ತೇನ? ಹಾ ಹೌದಾ ನೋಡೋ ಸರ್, ಓಪನ್ ಬಂದ್ ಈಗ ಜಸ್ಟ್ ಇದನ್ನ ನೋಡಿ, ಇನ್ನ ಅಲ್ಲ ಹೋಗುದಿಲ್ಲ ಅಂತ ಒಂದೇ ಹೋಗುತ್ತಂತ. ಏನ್ ಹೇಳ್ತೀರಿ ಅಪ್ಪರ?
ಇದಕ್ಕ
ಹಾ
ಇದಕ್ಕ ನಲವತ್ತೈದು.
ಹಾನ ನಲವತ್ತೈದು. ಹಾ ನಡೋದೇನೆ ಅಪ್ಪರ?
ನಡದತ್ರಿ.
ಎಷ್ಟ್ರ ತನಕ ಕೇಳತ್ತಾರ?
ಮೂವತ್ತೆರಡು.
ಮೂವತ್ತೆರಡು. ಕಣಗಿನ
ಏ, ನಾಲ್ಕಲ್ಲಾಗ ಆಗೈತಿ.
ನಾಲ್ಕಲ್ಲಿ ಆಗೈತಿ ಒಳ್ಳೆಗೆ.
ಆರ್ಲಾಗ ಹಾಕಿಲ್ಲ.
ಹೌದಲ್ಲ, ಅಲ್ಲಿ ಹೋಗ್ದು ಬಿಟ್ಟೈತಿ.
ಹ್ಮ್ ಹ್ಮ್
ಹಾ ನೋಡೋದ್ರ ಎಷ್ಟು ನಡೋದಂದ್ರಿ ಅಪ್ಪರ?
ಈಗ ಮೂವತ್ತೆರಡು ನಡದೈತಿ.
ಮೂವತ್ತೆರಡು. ಫೈನಲ್ ಎಷ್ಟಾದ್ರೂ ಕೊಡ್ತೀರಿ?
ಒಂದು ಮೂವತ್ತು.
ನಲ್ವತ್ತಾದ್ರ ನೋಡೋದ್ರ ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಓಪನ್ ಮರಿ ನೋಡ್ತಿರ್, ಅಂಡ ಮರಿ ನೋಡೋ ಸರ್, ಚಪ್ಪಂಡ ಆಡಿದೆಲ್ಲ ವಿಡಿಯೋ ಅದು ನೋಡೋ ಸರ್, ಆಡೋದು ವಿಡಿಯೋ ಎಲ್ಲ ಅದ ಅಂತ ನೋಡೋದ್ರ. ಆ ಯಾವ್ದು ಇದು?
ನರಗುಂದ.
ಒಬ್ರು ಹೇಳಿ ಯಾವ್ದು?
ನರಗುಂದ ಹತ್ರ ಕಲ್ಕೇರಿ.
ನರ್ಗುಂದ ಹತ್ರ ಕಳ್ಕೆರಲ್ಲ, ನರ್ ನರ್ಗುಂದ ಹತ್ರ ಕಳ್ಕೆರೆ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ. ನಾ number
ನಮ್ಮ number seven six seven six six one eight nine double two.
seven six seven six six one eight nine double two ನೋಡ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ನಿಮ್ಮ ಹೆಸರು?
Sharif.
Sharif. Sharif ಅಂತ ನೋಡಿ. ಎಷ್ಟೆಲ್ಲ ಆಯ್ತು ಮಲಗ?
ನಾಲ್ಕಲ್ಲಿಗೆ ಅಲ್ಲಕೈತಿ ನೋಡ.
ನಾಲ್ಕಲ್ಲಿ ಎಲ್ಲ ಗೆದ್ದಿನ. ಎಷ್ಟು ತಿಂಗಳ ಆಯ್ತು ನಾಲ್ಕಲ್ಲಿ ಬಂದು?
ಈಗ ಒಂದ್ ತಿಂಗಳ ಇರ್ಬೇಕು.
ಒಂದ್ ತಿಂಗಳ. ಆಟದ ಮರಿನ?
ಆಟದ ಒಂದ್ ಎರಡಲ್ಲೇ ಒಂದ್ ಹನ್ನೆರಡು ಕಣ್ಣದ ವಿಡಿಯೋ ಫೋಟೋ ಎಲ್ಲಾ ಬಿಟ್ರ.
ಎರಡಲ್ಲಾಗ ಹನ್ನೆರಡು ಕಣ ಆಗ್ಯಾವ ನೋಡು ಸರ್. ಎರಡಲ್ಲಾಗ ಹನ್ನೆರಡು ಕಣ ಅಂತ ನೋಡ್ರಿ ಮರಿ ನೋಡ್ತಿರ್ಬೋದು. ಹಾಳನ ಕಟ್ಲಿದ
ಕಾಟ್ಲ.
ಕಟ್ಲ. ಹಾ ಕಟ್ಲ ಮರಿ ಅಂತ ನೋಡೋ ಸರ್, ಮರಿ ಚೆನ್ನಾಗೈತೆ ಹೈಟಲ್ಲಿ ಅಂತ. ಏನ್ ಹೇಳಿ ಅಪ್ರ?
ಐವತ್ತೈದು ಹೇಳ್ತೀನಿ.
ಐವತ್ತೈದು ನಡತನ?
ನಡ್ದೈತೆ.
ಎಷ್ಟು ತನಕ ಕೇಳ್ತಾರ?
ಒಂದು ಮೂವತ್ತೆಂಟರ ತನಕ ಹೇಳ್ತೀನಿ.
ಮೂವತ್ತೆಂಟರ ತನ. ಮತ್ತೆ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಲ್ವತ್ ನಲ್ವತ್ತೆರಡು ಬಂದ್ರ.
ನಲ್ವತ್ ನಲ್ವತ್ತೆರಡು ಆದ್ರ ನೋಡ್ರಿ ಸರ್, ನಲ್ವತ್ ನಲ್ವತ್ತೆರಡು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದು ಮರಿ?
ಇದು ಸುಳಿ ಬಾವಿ.
ಸುಳಿಬೈದು. ಸುಳಿಬೈದು ನೋಡ್ರಿ ಇದು ಮರಿ. ಹಂಗ ಯಾರು ಬೇಕಾದ್ರೆ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋರು. ದೋಸ್ತ ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತೀರಿ ನೀವು. ಹೈಟ್ ಲೆಂತ್ ಯಾವ ತರ ಇದೆ ನೋಡ್ರಿ ಸರ್. ಒಳ್ಳೆ ತೂಕ ಇರುವಂತ ಮರಿ, ಗಡ್ಡೆ ಗಿಡಗೆಲ್ಲ ಹಸಲಿ ಐತಿ ನೋಡ್ರಿ ಸರ್, ಕೆರೆಸಿಗೊಂಬ ಐತಿ. ಆ, ಅಣ್ಣ ಗದಗಿಂದಲ್ಲ ಮರಿ? ಆ ಗದಗಿನ ಮರಿ ನೋಡಸ್ರ. ಏನ್ ಹೇಳ್ತೀರಿ ವ್ಯಾಪಾರ? ಎಪ್ಪತ್ತೈದು ಸಾವಿರ ನೋಡ್ರಿ, ಎಪ್ಪತ್ತೈದು ಸಾವಿರ ಹೇಳತ್ತಾರ ನೋಡ್ರಿ ಮಾಲಕರು. ಆ ನಡತ್ತನೇನ? ಎಷ್ಟು ದಿನ ಕೇಳತ್ತಾರ? ಐವತ್ತರ ಮ್ಯಾನ್ ಕೇಳತ್ತಾರ. ಆ ಮತ್ತ ನಿಮ್ಮ ಪ್ರೈಸ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಐವತ್ತೈದ್ರ ಮ್ಯಾಗ ಬಂದ್ ಕೊಡ್ತೀರಿ ನೋಡ್ರಿ ಸರ್. ಐವತ್ತೈದ್ರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾವ್ದೇನು ಮರಿ? ಗದಗಿಂದ. ಆ ನೋಡ್ರಿ, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ನಿಮ್ಮ ನಂಬರ್ ಹೇಳ್ರಿ.
Six three six two eight five three six eight five.
Six three six two eight five three six eight five ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಗದಗಿಂದ ಅಂತ ನೋಡ್ರಿ ಮರಿ. ಆ ಓಪನ್ ಬಂದ್ ಎಷ್ಟ್ ಕನೆಗನ?
ಅಣ್ಣ.
ಓಪನ್ ಬಂದ್ ಎಷ್ಟ್ ಕನೆಗ?
ಅಣ್ಣ, ಎಡ ಆಗ್ಯಾವಣ.
ಓಪನ್ ಆಗ ನೋಡ ಸರ್, ಓಪನ್ ಆಗ ಎರಡು ಕನಾಗ ಅಂತ ನೋಡ ಸರ್.
ಹಾ.
ತೋಳ ಕಡ್ಡಿ ಇಲ್ಲ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಟದ ಮರಿ ಐತಿ ನೋಡ ಸರ್.
ದೋಸ್ತರು ನೋಡ್ರಿ, ಮಳಿ ಬಂದ ಕಾರಣ ದೋಸ್ತರ ಆ ಮರಿ ಆ, ತಂದಂತ ರೈತರ ಅಥವಾ ವ್ಯಾಪಾರಿಗರಿಗೆ ಆತು, ಇವತ್ತೆಲ್ಲ ಮರಿ ಉಳ್ಕೊಂಡ್ ಬಿಟ್ಟಿದೆ ನೋಡೋಸ್ತಾರ. ನೋಡ್ತಿರ್ಬೋದು ನೀವು, ಇಲ್ಲೆಲ್ಲ ಉಳ್ಕೊಂಡಿದೆ ನೋಡೋಸ್ತಾರ. ಆ, ಈ ಮರಿ ನೋಡೋಸ್ತಾರ, ಇದು ಚೆನ್ನಾಗಿದೆ ನೋಡೋಸ್ತಾರ. ಅಂಡ ಮರಿ ನೋಡ್ತಿರ್ಬೋದು ಹಾಲಲ್ಲಿ ಅಂತ. ಮಾಲಕ್ರ ಎಷ್ಟು ತಿಂಗಳು ಐತಿದೆ?
ಇದು ಏಳು ತಿಂಗಳದ್ದು.
ಏಳು ತಿಂಗಳದ್ದು, ಏಳು ತಿಂಗಳದ್ದು ಅಂತ ನೋಡ್ರಿ. ಗೆರಿ ಪರಿ ಬಿದ್ದವು. ಆ ಕಣದ ಮರಿ ಏನು ಕಣಗಿನಾಗ
ಹಾಂ ಹಾಂ, ಒಂದು ತವಲೆ ಸೆಕೆಂಡ್ ಆಗೈತಿ.
ಒಂದ್ ತಾಲ್ ಸೆಕೆಂಡ್ ಆಗೈತಿ. ಆ ಒಂದ್ ಒಂದ್ ತಾಲ್ ಸೆಕೆಂಡ್ ಆಗೈತಿ ನೋಡ ಸರ್, ಒಂದ್ ತಾಲ್ ಸೆಕೆಂಡ್ ಆಗೈತಿ ಅಂತಾರ.
ನಾಲ್ಕು ಕಾಲು ಬೀಳ್ಕಲ್ಲ.
ನಾಲ್ಕು ಕಾಲ್ ಬಿಳ್ಕಲ್ ಐತಿ. ವಾಪಸ್ ಮರಿ ಚೆನ್ನಾಗೈತಿ ನೋಡ ಸರ್. ಆ ಗಡ್ಡೆಗೂ ಚಲೋ ಐತಿ. ಏನ್ ಹೇಳ್ತೀರಿ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು ನಡೆದನ
ಕೇಳ್ತಾರ ಇಪ್ಪತ್ತ ನಾಲ್ಕು, ಇಪ್ಪತ್ತೈದು ಕೇಳ್ತಾರೆ.
ರಿಯಲ್ ಪ್ಯಾಕ್ ನಡೆದಿದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದು. ಆ ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತಾರು ಆರೂವರೆ ಕೊಡ್ಬೇಕು.
ಇಪ್ಪತ್ತಾರೂರಿ ನೋಡ ಸರ್, ಇಪ್ಪತ್ತಾರೂರಿ ಆದ್ರೆ ಕೊಡ್ತಾರಂತ ನೋಡ್ರಿ. ಆ ಸುಳಿ ಬೈದಿಲ್ಲ ಮರಿ?
ಹಾಂ ಸರ್.
ಸುಳಿ ಬೈದ್ ನೋಡ್ರಿ. ಹೈಟ್ ಲೈನ್ ಚೆನ್ನಾಗೈತಿ ದೋಸ್ತ, ತೋಳ ಕಡ್ಡಿ ಇಲ್ಲ, ಒಳ್ಳೆ ಪಿಕ್ಚರ್ ಇರುವಂತ ಮರಿ. ರಮೇಶ್ ಅಣ್ಣವ್ರದ್ ನೋಡ್ರಿ ಇದು ಮರಿ.
ಜೀರೋ ಎಲ್ಲ ಆಗೈತಿ ನೋಡ್ರಿ, ಅದ ಗಟ್ಟಿ ಚಲೋ ಐತಿ.
ಹೌದ್ರಿ ಜೀರೋ ಅದ್ನೇ ಕೇಳದ್ರಿ, ಅದ್ನೇ ಹೇಳಿ ಹೇಳಿದ್ರಿ. ಈಗ ಮರಿ ಚೆನ್ನಾಗೈತಿಲ್ಲ, ಹಂಗಾಗಿ ವಿಡಿಯೋ ಮಾಡತ್ತೀರಿ ಮಲಕ.
ನಾವು ಸಾಕಾಕ್ ಕೇಳಿದ್ವಿ,
ಹಾ, ಎಷ್ಟೋ ತನಕ ಕೇಳ್ರಿ?
ಅವ್ರು ಕೇಳ್ಯಾರ.
ನಾವು ಹತ್ತೊಂಬತ್ತು ಕೇಳಿದ್ರಿ, ಇಪ್ಪತ್ತೆರಡಕ್ಕೆ ಕೇಳ್ರೆ ಹೋಗ್ಯಾರಂತ್ರಿ.
ಹೌದೇನ್ರಿ?
ಜಗ್ ಮಂದಿ ಇಪ್ಪತ್ತೆರಡು
ಹಾ ಹಾ,
ಹತ್ತೊಂಬತ್ತು ಕೊಡ್ರಿ ಅಂದ್ರೆ ನಾವು ಹ್ಮ್
ಒಟ್ ಬಾಳ ಮಂದಿ ಕೇಳಾಗ್ಯಾರ.
ಇಪ್ಪತ್ತೆರಡಕ್ಕಂತರ ಜಗ್ ಮಂದಿ ಕೇಳ್ಯಾರ.
ಹೌದಲ್ಲ?
ಹಾವೇರಿ ಬರೀ ಹಾವೇರಿ ಹೋಗ್.
ಅಣ್ಣ, ಕ್ಯಾಮ್ರಾನಾಗ ಐತಿ ಕೊಡೋಣ, ಏನೈತಿ ಹತ್ತೊಂಬತ್ತು ಸಾವಿರ ರೂಪಾಯಿ ತಗೋ.
ಕ್ಯಾಮ್ರಾದಾಗಿದ್ರ ಏನ್ ಬೇಕು?
ನೋಡ್ರಿ, ನಿಮ್ ವ್ಯಾಪಾರ ಬಂದ್ರ ಕೊಡ್ರಿ, ಹಂಗೇನಿಲ್ಲ, ಹೌದಿಲ್ರಿ?
ಎಲ್ಲ ಕೊಡ್ಬಿಡ,
ಫ್ರೀ ಕೊಟ್ರೆ ಖುಷಿ ಆಗತ್ತ ಅವ್ರಿಗೆ.
ಫ್ರೀ ಕೊಡ್ರೆ ಬಾಳ ಖುಷಿ ಅಣ್ಣ.
ನೋಡೋಸ್ರಿ, ವ್ಯಾಪಾರ ಆಗತ್ತೆ ದೋಸ್ತ್ರಿ. ಮತ್ತ
ತಗೋ, ಕ್ಯಾಮ್ರಾನಾಗ ಅಣ್ಣದ ಗುಣಿಗೆ ಮಾಡೋಣ ಇವತ್ತ. ಇಲ್ಲ ಅಣ್ಣ, ಇಪ್ಪತ್ತೆರಡು ಸಾವಿರ ಮೇಲೆ ಅಂದವ ಅಣ್ಣ.
ಮ್ಯಾಲ್ ಕೇಳು, ಇಪ್ಪತ್ತೆರಡು ಸಾವಿರ ಮ್ಯಾಗ ಕೇಳ ಅಂದಿನಿ, ಇಪ್ಪತ್ತಾರು ಸಾವಿರ ಅಂದಿನಿ.
ಹೇಳ ಅಣ್ಣ, ನೀ ಏನಂದಿ? ಇಪ್ಪತ್ತೆರಡು ಸಾವಿರ ಮೇಲೆ ಏನ್ ಕೊಡ್ರಿ ಅಣ್ಣ? ಬೇಡ, ಹತ್ತೊಂಬತ್ತು ಸಾವಿರ ಕೇಳಂದ. ಹಾ, ಕ್ಯಾಮ್ರಾ ಬಂತ ಜಾಸ್ತಿ ಆತು ನಿಗೆ.
ಕ್ಯಾಮ್ರಾ ಬರ್ಲಿ ಬಿಲ್ಲಿ,
ಹೆಂಗಣ್ಣ ಹಿಂಗ್ ಮಾಡ್ಬಾರ್ದ,
ನನಗ್ ಬೇಕಾದ
ಮಾಲಕ್ರ ಅದಕ್ಕೇನ್ ಸಂಬಂಧ ಇಲ್ರಿ, ವಿಡಿಯೋ ಏನೋ ಸುಮ್ ಮಾಹಿತಿ.
ಹಿಂಗ್ ಮಾತಾಡ್ಬಾರ್ದ.
ಅಲ್ಲಿ ಎರಡು ಮರಿ ಕಟ್ಟಿನ ಇಪ್ಪತ್ತೆರಡು ಅಂದ್ ಎರಡೂವರೆ ಅಂದ್ರು. ನಾ ಇಪ್ಪತ್ನಾಲ್ಕು ಸಾವಿರ ಕೊಡ್ತೀನಿ, ಕೊಡ್ಲಿ ಹೋಗಂತ ಕಳ್ಸೀನಿ.
ಕೊಡ್ತೇಣ ಕೊಡ್ತೇಣ ಕೊಡ್ತಿ
ಹಾ ಅಣ್ಣ, ಇಪ್ಪತ್ತಾರು ಸಾವಿರ ಆದ್ರೆ
ಇಪ್ಪತ್ತಾರು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ.
ಅಣ್ಣ, ನಾ ಹೇಳಿ ನಿನಗೆ ಒಳ್ಳೆ ಮೇಲೆ ದುಡಿಬೇಡ ಹೇಳಿನಲ್ಲ.
ಆಟ ಕೇಳಿ ನಿಂಗೆ
ಇಪ್ಪತ್ತಾರು ಅಂದಿ ನಾನು,
ಬರೀ ಯಾರು ನಿಂದ ಅವಂದದ
ಇಬ್ರು
ಇಪ್ಪತ್ತಾರು ಕೊಡ ಅಂದಿನಿ ಕೇಳು.
ಅದು ಬರಲ್ಲ ನನಗೆ ಚೈನ್ ಆತ ನಿಮ್ಮ ಮಾತಿಗೆ.
ಏನು
ಎಷ್ಟ್ ಎಷ್ಟ್ರ ತನಕ ಕೇಳಿದ್ರಿ ಮಾಲಕ್ರ?
ಅದೇ ಇಪ್ಪತ್ತಾರು ಅಂದಿನಲ್ಲ,
ನಾ ಹತ್ತೊಂಬತ್ತು ಸಾವಿರ ರೂಪಾಯಿ ಕೇಳಿದ್ರೆ ಇವ್ ಇಪ್ಪತ್ತೆರಡು ಸಾವಿರ ಮೇಲೆ ಏನ್ ಕೊಡ್ತಿ ಕೊಡೋಗಂದ್ರ ಈಗ
ಹಾ ಹ್ಮ್ ಹ್ಮ್
ಒಂದ್ ಐದು ರೂಪಾಯಿ ಕೊಡು, ಒಂದ್ ಐದು ರೂಪಾಯಿ ಕೊಟ್ಬಿಡ ಮ್ಯಾಗ.
ನಾಲ್ಗೆ ಒಳ್ದಾರ, ನಾಲ್ಗೆ ಒಳ್
ನಾಲಿಗೆ ಹೇಳ್ಯಾರಂತ ನೋಡ್ರಿ. ಇದು
ಹತ್ತೊಂಬತ್ತು ಸಾವಿರ
ಸಾಕು ಸಾಕು ಸಾಕು
ಇಪ್ಪತ್ತು ಸಾವಿರ ಕೇಳತ್ತಾರ ನೋಡ್ರಿ.
ಸಾಕು.
ವ್ಯಾಪಾರ ಅಲ್ಲಿ ನೋಡ್ರಿ, ಇದು ಕ್ಯಾನ್ಸಲ್. ದೋಸ್ತ ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ ಸರ್. ನೋಡ್ತಿರ್ಬೋದು ನೀವು, ಹೈಟ್ ಲೆಂತ್ ಚೆನ್ನಾಗಿದೆ ನೋಡೋ ಸರ್. ಗಡ್ಡೆಗೂ ಚಲೋ ಐತಿ ಮರಿ. ಆ ಹಂಡ ಮರಿ ನೋಡೋ ಸರ್. ಆ ನೋಡ್ತಿರ್ಬೋದು. ಏನ ಏನ್ ಹೇಳ್ರಿ ವ್ಯಾಪಾರ?
ಇದಕ್ಕೆ ಮೂವತ್ತೈದು
ಮೂವತ್ತೈದು ಸಾವಿರ ನೋಡೋ ಸರ್. ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರು. ಯಾವ್ದನ?
ಮೂರ್ನಾಲ್ಕು.
ಮುರ್ನಾಳ್. ಮುರ್ನಾಳ್ ಅಂತ ನೋಡೋ ಸರ. ಕಣಕಿನಕ್ಕೆ ಹಾಕಿರಿನ?
ಎಲ್ಲಿ?
ಎಲ್ಲಿ ಹಾಕಿಲ್ಲ. ಆ ಎಷ್ಟ್ ತಿಂಗಳದೈತನ?
ಇದು ಏಳು ಎಂಟು ತಿಂಗಳು ಐತಿ.
ಏಳು ತಿಂಗಳದ ನೋಡ ಸರ್. ಏಳು ತಿಂಗಳದ್ ಮರಿ ಐತೆ ಅಂತ ನೋಡ್ರಿ ಮಾಲಕ್ರು ಹೇಳತ್ತಾರ. ಆ ನಡತೇನೆ ವ್ಯಾಪಾರ?
ಕೇಳ್ತಾರ.
ಎಷ್ಟೋ ತನಕ ಕೇಳತ್ತಾರ?
ಒಂದು ಇಪ್ಪತ್ತಾರು ಇಪ್ಪತ್ತೇಳರ ಮಟ್ಟ.
ಇಪ್ಪತ್ತಾರು ಇಪ್ಪತ್ತೇಳರ ಮಟ್ಟ. ಮತ್ತೆ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಆ ಮೂವತ್ತೆರಡು ಬಂದ್ರು.
ಮೂವತ್ತೆರಡು ಬಂದ ನೋಡ ಸರ್. ಮೂವತ್ತೆರಡು ಬಂದ್ರೆ ಕೊಡ್ತಾರ ನೋಡ ಸರ್. ಮರಿ ಚೆನ್ನಾಗೈತಿ, ತೊಳಕ್ ಗಡ್ಡಿ ಇಲ್ಲ. ಆ, ನಿಮ್ಮ ಹೆಸರಿನ?
Vittal.
Vittal. Vittal ಅಂತ ನೋಡ್ರಿ. ಹಂಗ ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
Eight one four seven
Eight se eight one four seven one nine one double eight four ನೋಡ ಸರ್.
one nine one double eight four.
ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಮೂರ್ನಾಲ್ದಲ್ಲ, ಮೂರ್ನಾಲ್ದು ಅಂತ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ಇಲ್ಲೆಲ್ಲ ಅದ ನೋಡ ಸರ್ ಎಳಗ ಮರಿ. ವ್ಯಾಪಾರ ಆಗದೆ ಉಳ್ಕೊಂಡಿರುವಂತ ಮರಿ ಇದು ನೋಡತ್ಬಿಡೋದು. ಈ ಮರಿ ನೋಡ ಸರ್, ಕರ್ಚಂಡ್ ಐತಿ, ಕರಿಗಂಬ ಹೈಟ್ ಅಂತ ಚೆನ್ನಾಗೈತಿ. ಅಷ್ಟಲ್ಲ ಮಲಕ್ರ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲ ಬಂದ್ ಎಷ್ಟು ತಿಂಗಳ?
ಒಂದು ಈಗ ಒಂದು ತಿಂಗಳ.
ಈಗ ಒಂದ್ ತಿಂಗಳು. ಏನ್ ಹೇಳತ್ತೀರಿ ವ್ಯಾಪಾರ?
ವ್ಯಾಪಾರ ನಲ್ವತ್ತೆಂಟು.
ನಲವತ್ತೆಂಟು ನಡತನ ವ್ಯಾಪಾರ?
ನಲ್ವತ್ತರ ಮಟ್ಟ ಕೇಳ್ಯಾರನ್ನ, ಕೊಟ್ಟಿಲ್ಲ.
ನಲವತ್ತರ ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮತ್ತೆ ಎಷ್ಟಾದ್ರೂ ಕೊಡ್ತೀರಿ?
ಲಾಸ್ಟ್ನ ನಲ್ವತ್ತೈದು ನಲ್ವತ್ತೆರಡು ಬಂದು.
ನಲವತ್ತೆರಡರ ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡ ಸರ್. ನಲವತ್ತೆರಡರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ್ತೀರಿ, ಒಳ್ಳೆ ತೂಕ ಇರುವಂತ ಮರಿ. ಒಂದ್ ಎಪ್ಪತ್ತು ಕೆಜಿ ಐತೆನ? ಎಪ್ಪತ್ತು ಕೆಜಿ ಐತಿ.
ಜಾಸ್ತಿ ಆಗುತ್ತಾನ.
ಹಾ, ಜಾಸ್ತಿ ಆಗತ್ತಾ ನೋಡ್ರಿ.
ಇನ್ನೊಂದ್ ಜಾಸ್ತಿ ಆಗುತ್ತಾನ.
ಎಪ್ಪತ್ತು ಕೆಜಿ ಅಬೋ ಐತಂತ ನೋಡ್ರಿ ಮಾಲಕ. ಇದಕ್ಕೇನ್ ಐತಿ ಮಾಲಕ?
ಮೂವತ್ತೆರಡು ಐತಿ.
ಮೂವತ್ತೆರಡು. ಎಷ್ಟಲ್ಲಿ ಇದು?
ಅಲ್ಲಿ ಬರಲಿಲ್ಲ.
ಜೀರೋ ಟಿದ್ದ ಜೀರೋ ಟಿದ್ದ ಅಂತ ನೋಡೋದ್ರ ಅದನ್ನ ವ್ಯಾಪಾರ ಎಷ್ಟು ದಿನ ಕೇಳತ್ತಾರ?
ಕೇಳತ್ತಾರ. ಇಪ್ಪತ್ತೈದು ಮಟ್ಟ ಕೇಳ್ತಾರೆ.
ಹಾ, ಇಪ್ಪತ್ತೈದರ ಮಟ.
ಇಪ್ಪತ್ತೈದು ಕೇಳ್ತಾರೆ.
ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಇಪ್ಪತ್ತಾರು ಇಪ್ಪತ್ತೇಳು ಬಂದು ಕೊಡ್ಬೇಕು.
ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ನೋಡ ಸರ್. ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಇಲ್ಲದ ನೋಡ ಸರ್, ಇವೆಲ್ಲ ಒಂದ ಐವತ್ತು ಅರವತ್ತು ಕೆಜಿ ಹೆಚ್ಚು ಕಮ್ಮಿ ಬರುವಂತ ಮರಿ ದೋಸ್ತ್ರಿ ಇವು. ಕೇಳಾಕತ್ತಿದ್ದಂಗ ಅದಾರ ನೋಡ್ರಿ ಇಲ್ಲಿ. ವ್ಯಾಪಾರ ನಡೀದಂಗ ಐತಿ. ಕೈ ಯಾಕಂತಾರ ವ್ಯಾಪಾರ ಕೇಳಿಲ್ಲ ನೋಡ್ರಿ, ಸೈಜ್ ಇಲ್ಲ ಅಂತಾರ. ಏನ್ ಹೇಳ್ತೀರಿ ವ್ಯಾಪಾರ ಇವು?
ಮೂವತ್ತೆರಡು ಹಂಗೇನ.
ಮೂವತ್ತೆರಡ್ ರಂಗ.
ಹ್ಞೂ,
ಮೂವತ್ತೆರಡ್ ರಂಗ ಹೇಳತ್ತಾರ ನೋಡ್ರಿ. ಎಷ್ಟೆಷ್ಟೆಲ್ಲ ಅದಾವ ನೀವು?
ದೋಸೆ ಆಡಲ್ಲ.
ಅಷ್ಟು ಎರಡು ಅಷ್ಟು ಎರಡಲ್ಲ ಅಂತ ನೋಡ್ರಿ.
ದೋಸೆ ಆಡ
ಎಷ್ಟು ಅದಾವ ಮರಿಗಳು?
ಬರೀ ಹನ್ನೊಂದು.
ಹನ್ನೊಂದು ಮರಿಗಳು.
ಹ್ಞೂ
ಹಾ ಹಾ ಕೇಳತ್ತಾರ ಏನಪ್ಪ?
ಹ್ಞೂ ಇಪ್ಪತ್ತಾರು ಕೇಳಕ್ ಕುಂತಾರೆ.
ಇಪ್ಪತ್ತಾರ ರಂಗ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ನಿಮ್ ಟಾರ್ಗೆಟ್?
ಇಪ್ಪತ್ತೆಂಟು ಹಂಗಾರು ಕೊಡ್ತೀವಿ.
ಇಪ್ಪತ್ತ ಎಂಟರಂಗ.
ಇಪ್ಪತ್ತೆಂಟು ಹಂಗಾರು ಕೊಡ್ತೀವಿ.
ಹಾ ಹಾ ನೋಡ ಸರ್, ಇಪ್ಪತ್ತೆಂಟರಂಗ ಆದ್ರೆ ಕೊಡ್ತಾರ ಅಂತ ನೋಡ ಸರ್ ಇವು ಮರಿಗಳು. ಒಟ್ಟು ಎರಡಲ್ಲ ಮರಿಗಳು ಅಂತ ನೋಡ್ರಿ. ಆ ಅಮೀನ್ಗಡದಲ್ಲ ಅಮೀನ್ಗಡದ್ ನೋಡ್ರಿ ಮರಿ.
ಹ್ಞೂ.
ದೋಸ್ತರು ನೋಡ್ರಿ, ಇಲ್ಲೆಲ್ಲ ಅದ ನೋಡ ಸರ್, ದೊಡ್ಡ ಸೈಜ್. ಎರಡಲ್ಲ ನಾಲ್ಕಲ್ಲಿ ಇರ್ಬೋದು. ಸಗರ ಏನ್ ಹೇಳ್ತೀರಿ ಅಪ್ಪ ಇವು?
ಇವು ಮೂವತ್ತೆರಡು ಹೇಳಕತ್ತೀನಿ.
ಮೂವತ್ತೆರಡು ನೋಡ ಸರ್. ಮೂವತ್ತೆರಡು ಸಾವಿರ ಅಪ್ಪ ಹೇಳತ್ತಾರ ನೋಡ್ರಿ ಮಾಲಕರು. ಎಷ್ಟೆಷ್ಟೆಲ್ಲ ಅದಾವು?
ಇವು
ಒಂದು ಅಡಲ್ ಐತನ, ಒಂದು ನಾಲ್ಕಲ್ಲಿ ಐತಿ.
ಹಾ. ಇದು ಆ, ಇದೇ ಎರಡಲ್ಲನ? ಇದು ಎರಡಲ್ಲ, ಇದು ನಾಲ್ಕಲ್ಲ.
ಹ್ಮ್, ಅದು ಒಂದ ನಾಲ್ಕಲ್ಲಿ.
ಹ್ಮ್ ಹ್ಮ್ ಕೇಳತ್ತಾರ ವ್ಯಾಪಾರ?
ಏ ಕೇಳ್ಬೇಕು.
ಎಷ್ಟು ದಿನ ಕೇಳತ್ತಾರ?
ಮೂವತ್ತು ಕೇಳಬೇಕು.
ಮೂವತ್ತರ ತನ. ಮತ್ತೆ ಎಷ್ಟು ಬಂದ್ರೆ ಕೊಡ್ತಿ?
ಮೂವತ್ತೊಂದು, ಮೂವತ್ತೆರಡು ಬಂದು.
ಮೂವತ್ತೊಂದ್ರ ಮ್ಯಾಗ ಬಂದ್ರೆ ಕೊಡ್ತಿ. ಹೇಳೋದು ಮೂವತ್ತೆರಡು, ಕೊಡೋದೇ ಮೂವತ್ತೆರಡು. ನೋಡೋ ಸರ್, ಮೂವತ್ತೊಂದು ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ಮರಿ ಮರಿ ನೋಡೋ ಸರ್, ಹೈಟ್ ಚೆನ್ನಾಗಿದೆ ನೋಡೋ ಸರ್. ಇದು ಒಟ್ಟು ಕೊಟ್ಟು ಆದ್ರೂ ಕೊಡ್ತೀವಿ, ಸಿಂಗಲ್ ಆದ್ರೂ ಕೊಡ್ತೀವಿ?
ಇಲ್ಲ, ಅಷ್ಟು ಕಷ್ಟ.
ಒಟ್ಟು ಕೊಟ್ಟು ಸಿಂಗಲ್ ಆಗಿದೆ ಒಂದಾದ್ರೆ?
ಒಂದಂದ್ರೆ ಮೂವತ್ತು ಮೂವತ್ತು ರೀ.
ಮೂವತ್ತು ಮೂವತ್ತೆರಡರಂಗೆ ಕೊಡ್ತೀವಿ ನೋಡೋ ಸರ್.
ಮೂವತ್ತೆರಡು.
ಸಿಂಗಲ್ ಆಗಿದೆ ಒಂದಾದ್ರೆ ಮೂವತ್ತೆರಡರಂಗೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗಿದೆ ನೋಡೋ ಸರ್. ಒಳ್ಳೆ ಲೈವ್ ಇಟ್ರ ಲೈವ್ ಇಟ್ರು ಅಂತ ಮರಿ ತಗೊಳಕ್ ಅಡ್ಡಿಲ್ಲ ಈ ಮರಿ. ದೋಸ್ತರು ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋ ಸರ್. ನೋಡ್ತೀವಿ ನೀವು, ಗಡ್ಡೆಗೆಲ್ಲ ಚೆನ್ನಾಗಿದೆ ನೋಡೋ ಸರ್. ಹೈಟ್ ಅಂತೂ ಚೆನ್ನಾಗಿದೆ ಮರಿ, ಚೆನ್ನಾಗಿದೆ ನೋಡೋ ಸರ್. ಆ ಎಷ್ಟೆಲ್ಲ ಇದೆ? ಅಲ್ಲಲ್ಲಿ ದಿನ ನೋಡೋದು, ದಿನ ಅಲ್ಲಲ್ಲಿ ಐತಿ ಅಂತ ನೋಡೋದು ಸರ್. ಕೊಡೋದ್ರ ತಗೊಂಡ್ರ ತಗೊಂಡ್ರಿ ಎಷ್ಟು ಕೊಟ್ರಿ? ಮೂವತ್ತು ಸಾವಿರ ನೋಡೋ ಸರ್. ಶುದ್ಧ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗೈತೆ ನೋಡೋ ಸರ್. ಮರಿ ಮರಿ ಹೈಟ್ ಅಂತ ಚೆನ್ನಾಗಿದೆ ನೋಡೋ ಸರ್. ಗೆರಿ ಪರಿ ಬಿದ್ದಾವ, ಆಟದ ಮರಿ ಇರ್ಬೋದು. ಆ ಎಷ್ಟು ಹೇಳಿದ್ರಿ ವ್ಯಾಪಾರ ಅವ್ರು? ವ್ಯಾಪಾರ ಎಷ್ಟು ಹೇಳಿದ್ರಿ ಅವ್ರು? ಮೂವತ್ತೈದು ಸಾವಿರ ಐತಿನ ನೋಡೋ ಸರ್. ಮೂವತ್ತೈದು ಸಾವಿರ ವ್ಯಾಪಾರ ಹೇಳಿದ್ರಿ ಅಂತ ಮೂವತ್ತು ಸಾವಿರ ಮಾಗಣಿ ಮಾಡಿ ತಗೊಂಡ್ರ ನೋಡ್ರಿ. ಆ ಯಾವ್ರಿ ನಿಮ್ದು? ಅಸಂಗಿ. ಏನ್ ಅನಿಸ್ತು ರೇಟ್? ರೇಟ್ ಕರೆಕ್ಟ್ ಐತಿ ನೋಡೋ ಸರ್. ರೇಟ್ ಕರೆಕ್ಟ್ ಐತಿ ಅಂತ ನೋಡಿ. ಮರಿ ಇದ್ದ ದೋಸ್ತರ, ಅದ್ರ ತಕ್ಕ ಮೂವತ್ತು ಸಾವಿರಕ್ಕೆ ಆ ಆಗೈತೆ ನೋಡೋ ಸರ್. ಇವ್ರು ಅಸಂಗಿ ರನ್ನರ್, ಇವ್ರಿಗೆ ವ್ಯಾಪಾರ ಐತಿ ನೋಡೋ ಸರ್. ಜಸ್ಟ್ ವ್ಯಾಪಾರ ಐತಿ, ಮೂವತ್ತು ಸಾವಿರಕ್ಕೆ ವ್ಯಾಪಾರ ಐತಿ ನೋಡ್ರಿ.